ನಾನು ಕೇಳಿದಕ್ಕೆ ಉತ್ತರ ಕೊಡ್ರಿ first. What am asking you? Village account ಕರೀಲಿದಾರ? ಏ, ವಿಲೇಜ್ ಅಕೌಂಟ್ ಬಾರಪ್ಪ ಇಲ್ಲಿ. ಕರಿ ಅಮ್ಮ, ಕರೀಲಿ.
ಅಲ್ಪ ನೀವು ಅವ್ರ ಅಧಿಕಾರಿಗಳಿಗೆ ಒಂದಿಟ್ಟು ದಾರಿ ಬಿಟ್ರೆ.
ಅಲ್ಲಮ್ಮ, ಈ ಅಮ್ಮ ಓಲ್ಡ್ ಏಜ್ ಪೆನ್ಷನ್ ಸಿಗ್ತಾ ಇಲ್ಲ. ಮತ್ ನೀವೇನ್ ಮಾಡಿ ಎಷ್ಟು?
ಏ ಶಿವಾಜಿ.
ನೀವೇನ್ ಮಾಡ್ತಾ ಇದ್ದೀರಾ? ಅಲ್ಲಮ್ಮ, ಈಗ she looks genuine. ಈ ಅಮ್ಮ ಜೆನ್ಯೂನ್ ಅಂತ ಕಾಣ್ತಾ ಇದ್ದಾಳಲ್ಲಮ್ಮ. ಮೊದಲು ಸಿಗ್ತಾ ಇತ್ತು ಅವರಿಗೆ, ಈಗ ಸಿಗ್ತಾ ಇಲ್ಲ. ನೀವೇನ್ ಮಾಡ್ತೀರಿ ಇಲ್ಲಿ? ಅಲ್ಲಮ್ಮ, ಡಾಕ್ಯುಮೆಂಟ್ಸ್ ಪ್ರಕಾರ ಇಲ್ಲಿದ್ರು ಕೂಡ ಹೋಗಿ ಸೆಟ್ ಯಾರು ಮಾಡ್ಕೊಡ್ಬೇಕು? ಮತ್ ನೀವೇನ್ ಮಾಡ್ತೀರಿ? ಬೆಳಿಗ್ಗೆ ಏನ್ ಕೆಲಸ ನಿಮ್ದು?
ಹೆಂಗ್ ಮಾಡಿದೀನಿ
What work you do? ಮತ್ ನೀವೇನ್ ಮಾಡ್ತೀರಾ ನೀವೆಲ್ಲರಲ್ಲಿ? ಅಷ್ಟು ಮಾಡಕ್ ಬರಲೇನಮ್ಮ? ನೋಡಮ್ಮ, ಹಳೆ ಲಿಸ್ಟ್ ಇಟ್ಕೊ. ಹಳೆ ಲಿಸ್ಟ್ನಲ್ಲಿ ಯಾರ್ದು ಮಿಸ್ ಆಗಿದೆ ದಾಖಲೆ ಅಂತ ಇದೆಯಲ್ಲ, ಮಿಸ್ ಆಗಿದ್ದ ಕಾರಣ ಹುಡುಕಕ್ಕಲ್ವಮ್ಮ? ಜೆನ್ಯೂನ್ ಇಲ್ಲ ಅಂತಂದ್ರೆ ಮಾಡ್ರಿ. ಕಾಣಲ್ಲಮ್ಮ, ಜೆನ್ಯೂನ್ ಕಾಣಲ್ವಾ ಅಮ್ಮ? ಅಮ್ಮ, ಕೈ ಮುಗಿತೀವಮ್ಮ, ಇಂಥವನ್ನ ಮಾಡ್ಕೊಡ್ರಮ್ಮ. ಏನ್ ನಾವ್ ಇನ್ನೇನ್ ನಿಮ್ಗೆ ಏನ್ ಹೇಳ್ಬೇಕು ಹೇಳಿ ಆಫೀಸರ್ಗಳಿಗೆ? ರಿವ್ಯೂ ಮೀಟಿಂಗ್ಗಳು ಮಾಡ್ತೀವಿ, ಕರೆಸ್ತೀವಿ, ಮಾತಾಡ್ತೀವಿ. ಇಲ್ಲಿ ಗ್ರೌಂಡಲ್ಲಿ ಬಂದಾಗ ಹಿಂಗಾದ್ರೆ ಏನ್ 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 ಉತ್ತರ ಕೊಡ್ತೀರಿ ಜನಕ್ಕೆ ನೀವು? ನಿನಗೆ ಮನಸ್ಸು ಒಪ್ಪುತ್ತೆ ನಮಗೆ ಮಾಡೋದು? ಮತ್ತೆ ಏನ್ ಮಾಡ್ತೀರಾ ನೀವು? You still very young. ಇಂಥವಕ್ಕೆಲ್ಲ ನೀವು ಪ್ಯಾಷನ್ ಇಟ್ಕೊಂಡು ಮಾಡ್ಲದ್ರ ಏನು ವಿಲೇಜ್ ಅಕೌಂಟ್ ಇಟ್ಟಿದ್ದು ಏನಪ್ಪ ಉಪಯೋಗ ಆಯ್ತಮ್ಮ ನಿಮ್ಗೆ? ನಿಮ್ಮ ಮನಸ್ಸು ನೋವಲ್ಲ ಹಿಂಗೆಲ್ಲ ನೋಡಿ? Is it not your responsibility? ಮತ್ತೆ ಯಾಕೆ ಮಾಡ್ತಾ ಇಲ್ಲ ನೀವು?
ಶಿವಾಜಿ ಬಂದು ನೋಡಿಲ್ಲ ನಿನಗೆ ಯಾರದು ನೋಡಂಗಿಲ್ಲ ನೋಡಿ.
ಇಡೀ ತಾಲೂಕ್ ವೈಸು you Seema ಎಷ್ಟು ಡಿಫರೆನ್ಸ್ ಇದೆ.
ನಾ ತೊಗೊಳಂತೀನಿಲ್ಲ.
ಪ್ರಾಬ್ಲಮ್ ಇದ್ರೆ ನನಗೆ ಅರ್ಥ ಆಗುತ್ತೆ. Do you feel there is a problem with lady? ಮತ್ತೆ how can you miss genuine people?
Check ಮಾಡಿ ಅಮ್ಮ ಇವ್ರು ಊರಲ್ಲಿ ಎಲ್ಲರೂ ಯಾರ್ಯಾರು ಇದ್ದಾರೆ ಅಂತ.
ಮಾಡ್ಕೊಡಮ್ಮ. ಅಮ್ಮ, ಮಾಡಿಸ್ಕೊಡ್ತೀನಿ ಮತ್ತೆ ಮಾಡಿಸ್ಕೊಡ್ತೀನಿ.